ಮದುವೆ ನಂತರ ಶ್ರೇಷ್ಠ ಅಶುತೋಷ್ ಅವ್ರ ಕಡೆಗೆ ನೋಡಿ, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ರಿ ಡ್ಯಾಡ್ ನೀವು. ನಾನು ಸ್ವಾರ್ಥಿನೇ ಇರಬಹುದು, ಆದ್ರೆ ಒಂದ್ ಮಗುನ ಕೊಲ್ಲೋ ಅಷ್ಟು ಕ್ರೂರಿ ಏನೂ ಅಲ್ಲ. ಒಂದ್ ವೇಳೆ ನಾನು ಹಾಗೆ ಇದ್ದೆ ಅನ್ಕೊಳ್ಳಿ, ಆದ್ರಿಂದ ನನ್ಗೇನು ಯೂಸ್? ಡ್ಯಾಡ್, ಮಗುನ ಕೊಂದ್ರೆ ನನ್ ಮೇಲೆ ಅನುಮಾನ ಬರಲ್ವಾ? ಆಗ ನಾನು ಜೈಲಿಗೆ ಹೋಗ್ತೀನಿ ಅಷ್ಟೆ. ಆದ್ರೆ ನನ್ಗೆ ಇದೆಲ್ಲ ಇಂಪಾರ್ಟೆಂಟ್ ಆಗಿರ್ಲಿಲ್ಲ. ನನ್ಗೆ ಅಗಸ್ತ್ಯನ್ ಜೊತೆ ಬಾಳ್ಬೇಕಿತ್ತು, ಅದಷ್ಟೇ ಬೇಕಾಗಿದ್ದಿದ್ದು. ಅದಕ್ಕೋಸ್ಕರ ಬ್ಲ್ಯಾಕ್ ಮೇಲ್ ಮಾಡ್ದೆ ಅಷ್ಟೆ. ಆದ್ರೆ ಅವನು ಮೋಸ ಮಾಡ್ದ. Leave it. But ನೀವು ಯಾರೋ ಪರಿಚಯ ಇಲ್ದೇ ಇರೋ ಪರ್ಸನ್ ಜೊತೆಗೆ ನನ್ನ ಮದ್ವೆ ಮಾಡ್ಸಿದ್ರಿ. ಆದ್ರೆ ಕೇಳಿಸ್ಕೊಳ್ಳಿ ಸರಿಯಾಗಿ, ಇವತ್ತಿಂದ ನಿಮ್ಗೂ ನನ್ಗೂ ಯಾವ ಸಂಬಂಧನೂ ಇಲ್ಲ ಅಂತಾಳೆ ಶ್ರೇಷ್ಠ. ಮಗಳೇ, ನಮ್ಮ ಮಾತು ಸ್ವಲ್ಪ ಕೇಳಮ್ಮ ಅಂತಾರೆ ನಂದಿನಿ. ಪ್ಲೀಸ್ ಮಾಮ್, ಏನು ಹೇಳ್ಬೇಡ. ನಿನ್ನ ಗಂಡ ಯಾರೋ ಪರಿಚಯ ಇಲ್ದೇ ಇರೋ ಪರ್ಸನ್ ಜೊತೆಗೆ ನನ್ನ ಮದ್ವೆ ಮಾಡಿಸ್ತಾ ಇದ್ರೆ ನಿಂತ್ಕೊಂಡು ನೋಡ್ತಾ ಇದ್ದೆ. ನಿನ್ನ ಮಗಳ ಲೈಫ್ ನಿನ್ಗೆ ಇಂಪಾರ್ಟೆಂಟ್ ಅನ್ನಿಸ್ಲೇ ಇಲ್ಲ ಅಲ್ವಾ? ನಿಲ್ಲಿಸ್ಬೋದಿತ್ತು ತಾನೆ, ಆದ್ರೆ ನಿಲ್ಲಿಸ್ಲಿಲ್ಲ. ಸರಿ ಬಿಡು, ನಾನಿನ್ ಬರ್ತೀನಿ ಅಂತ ಆ ಮದ್ವೆ ಆದ ಗಂಡಿನ ಕಡೆಗೆ ನೋಡ್ತಾಳೆ. ಅವನು ಮಂಟಪದಿಂದ ಹೊರಡ್ತಾನೆ. ಅವನ ಹಿಂದೆ ಶ್ರೇಷ್ಠ ಕೂಡ ಹೊರಡ್ತಾಳೆ. ಶ್ರೇಷ್ಠ ನಿಲ್ಲು ಅಂತ ನಂದಿನಿಯವರು ಅಳ್ತಾ ಅವಳ ಹಿಂದೆ ಹೋಗ್ತಾ ಇದ್ರೆ ಅಶುತೋಷ್ ಅವರು ಅವರ ಕೈ ಹಿಡಿದು ನಿಲ್ಲಿಸ್ತಾರೆ. ನಂದಿನಿಯವರು ಅಶುತೋಷ್ ಅವ್ರ ಮುಖ ನೋಡಿ ಕೋಪದಿಂದ, ಈಗ ಸಮಾಧಾನ ಆಯ್ತಾ ನಿಮಗೆ? ಮಗಳನ್ನ ಕಂಡ್ರೆ ತುಂಬಾ ಪ್ರೀತಿ ಇದೆ ಅನ್ಕೊಂಡಿದ್ದೆ, ಆದ್ರೆ ಅದೆಲ್ಲ ಸುಳ್ಳು ಅನ್ನಿಸ್ತಾ ಇದೆ ಈಗ ಅಂತ ಅಳ್ತಾ, ಯಾಕ್ರಿ ಅವನಿಗೆ ಕೊಟ್ಟು ಮದ್ವೆ ಮಾಡಿದ್ರೆ? ಯಾಕೆ ನಮ್ಮ ಮಗಳು ಮದ್ವೆ ಆಗ್ದೇನೆ ಹಾಗೆ ಇದ್ದಿದ್ರೆ ಏನಾಗ್ತಾ ಇತ್ತು? ನಿಮ್ಮ ಆಸ್ತಿ ಏನಾದ್ರೂ ಕರಗ್ತಾ ಇತ್ತಾ? ಅಥವಾ ನೀವೂನು ಎಲ್ಲಾ ತಂದೆಯರ ಹಾಗೆ ಮರ್ಯಾದೆಗೆ ಅಂಜಿ ಹೀಗ್ ಮಾಡಿದ್ರ ಅಂತ ಕೇಳ್ತಾರೆ ನಂದಿನಿ ಅವರು ಅಳ್ತಾ. ಆಶುತೋಷ್ ಅವರಿಗೆ ನಂದಿನಿ ಅವರ ಮಾತನ್ನ ಕೇಳ್ತಾ ಇದ್ರೆ ಯಾರೋ ಚೂರಿಯಿಂದ ಇರಿತಾ ಇರೋ ಹಾಗೆ ಅನಿಸ್ತಾ ಇದೆ. ಆದ್ರೂ ನಂದು, ನನ್ ಮಾತ್ ಕೇಳು, ನಾನ್ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ, ಆಮೇಲೆ ಏನ್ ಬೇಕಾದ್ರೂ ಹೇಳುವಂತೆ. ಮೊನ್ನೆ ಜ್ಯೋತಿಷಿಗಳ ಮನೆಗೆ ಹೋಗಿದ್ದಾಗ ಅವ್ರು ಹೇಳಿದ ಮಾತನ್ನ ಕೇಳಿ ಒಂದು ಕ್ಷಣ ನನಗೆ ಗಾಬರಿ ಆಯ್ತು. ಅವಳಿಗೆ ಇದೇ ಮುಹೂರ್ತದಲ್ಲಿ ಮದುವೆ ಆಗದೆ ಇದ್ರೆ ಮತ್ತೆ ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ, ಹಿಂದಿನ ಘಟನೆಯೇ ಮರುಕಳಿಸುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಕೂಡ ಹೇಗಾದ್ರೂ ಮಾಡಿ ಮದುವೆ ಮಾಡ್ಲೇಬೇಕು ಅಂತ ತುದಿಗಾಲಲ್ಲಿ ನಿಂತೆ. ಆದ್ರೆ ಇವಳು ಹೀಗೆಲ್ಲ ಮಾಡ್ತಾಳೆ ಅಂತ ನನಗೆ ಹೇಗೆ ತಿಳಿಬೇಕು ಹೇಳು? ಆಗ ನನಗೆ ತೋಚಿದ್ದು ಒಂದೇ, ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ಉಳಿಸ್ಕೋಬೇಕು ಅನ್ನೋ ಆಸೆಯಿಂದ ಹೀಗೆ ಮಾಡ್ದೆ ಅಂತ ಅಶುತೋಷ್ ಅವರು ಹೇಳ್ತಾ ಇದ್ರೆ ಅವ್ರ ಮಾತನ್ನ ಕೇಳಿದ ನಂದಿನಿ ಅವರು ಸ್ವಲ್ಪ ಸಮಾಧಾನದಿಂದ ಅಶುತೋಷ್ ಅವ್ರ ಕಡೆಗೆ ನೋಡಿ, ರೀ ಆದ್ರೆ ಅವನೇ ಯಾಕ್ ಬೇಕಿತ್ತು ರೀ ಅಂತ ಕೇಳ್ತಾರೆ.
ಆಗ ಅಶುತೋಷ್ ಅವರು, ನನಗೆ ತುಂಬಾ ನಂಬಿಕಸ್ಥ ವ್ಯಕ್ತಿ ಅನ್ಸಿದ್ದು ಅವನೇ, ಮುಂದೆ ಅನ್ಸೋದು ಕೂಡ ಅವನು ಮಾತ್ರ. ನನ್ನ ನಂಬಿಕೆನ ಉಳಿಸ್ಕೊಳ್ಳೋ ವ್ಯಕ್ತಿ ಅಂದ್ರೆ ಅದು ಅವನು ಮಾತ್ರವೇ ಅಂತ ಹೇಳ್ತಾರೆ. ರೀ, ಅದು ಗೊತ್ತಿದೆ, ಆದ್ರೆ ಅವನು ನೋಡೋಕೆ ಚೆನ್ನಾಗಿಲ್ವಲ್ಲ ಅಂತ ಕೇಳ್ತಾರೆ ನಂದಿನಿ. ಪ್ರೀತಿ ಅನ್ನೋದು ಮುಖ ನೋಡಿ ಬರಲ್ಲ, ಮನಸ್ಸು ನೋಡಿ ಬರುತ್ತೆ. ಅದು ಅಲ್ಲದೆ ಅವನು ಸಾಧು ಹುಡುಗ. ನಮ್ಮ ಮಗಳು ನೂರು ಮಾತಾಡಿದ್ರು ಅವನು ಏನು ಅನ್ನಲ್ಲ. ಯಾಕೆಂದ್ರೆ ಅವನು ಮಾತಾಡೋದೇ ಇಲ್ಲ, ಆಗ ಜಗಳದ ಸಮಸ್ಯೆಯೇ ಬರಲ್ಲ ಅಂತ ಅಶುತೋಷ್ ಅವರು ಹೇಳ್ತಾ ಇದ್ರೆ, ಆದ್ರೆ ಅವನ ಮನೆಯವರು ಸುಮ್ಮನೆ ಇರ್ತಾರಾ? ಮೊದ್ಲೇ ಅವನ ಮನೆಯಲ್ಲಿ ಅವನನ್ನ ಕಂಡ್ರೆ ಆಗಲ್ಲ ಅಂತ ಕೆಲಸದ ಆಳುಗಳು ಹೇಳೋದನ್ನ ಕೇಳಿದೀನಿ ಅಂತಾರೆ ನಂದಿನಿ. ಆಗ ಅಶುತೋಷ್ ಅವರು, ನಮ್ಮ ಮಗಳಿಗಂತೂ ಯಾರಿಂದನೂ ತೊಂದರೆ ಆಗಲ್ಲ, ತೊಂದರೆ ಆದ್ರೂ ಯಾರಿಗೆ ಯಾವ ರೀತಿ ಹೇಗೆ ಹೇಳಬೇಕು ಅನ್ನೋದು ಅವಳಿಗೆ ಗೊತ್ತಿದೆ ಅಂತಾರೆ ಅಶುತೋಷ್. ನನಗೆ ಮತ್ತೊಂದು ಡೌಟ್ ಇದೆ ರೀ, ನಮ್ಮ ಮಗಳು ಅವನನ್ನ ಒಪ್ಕೊಳ್ತಾಳಾ ಅಂತ ಕೇಳ್ತಾರೆ ನಂದಿನಿ ಅವರು. ಅದನ್ನ ನಾನು ಹೇಳೋಕ್ಕಾಗಲ್ಲ, ಅದನ್ನ ಅವನು ಹೇಳಬೇಕು ಅಂತ ಮೇಲೆ ನೋಡ್ತಾರೆ. ಅವನು ಆಟ ಆಡ್ಸೋ ಗೊಂಬೆಗಳು ಅಷ್ಟೇ ನಾವು. ಅವಳ ವಿಧಿ ಲಿಖಿತ ಹಾಗೆ ಇತ್ತು ಅನ್ಸುತ್ತೆ. ಇಷ್ಟೆಲ್ಲ ಮಾಡಿರೋ ಅವನು ಅವರಿಬ್ರನ್ನ ಸೇರಿಸ್ದೆ ಬಿಡ್ತಾನ, ನೀನೇ ಹೇಳು ಅಂತ ನಗ್ತಾರೆ ಅಶುತೋಷ್ ಅವರು ದೇವರ ಮೇಲೆ ಭಾರ ಹಾಕಿ. ಮನೆಗೆ ಬಂದ ನಂದಿನಿ ಅವರಿಗೆ ಇನ್ನೂ ಕೆಲವೊಂದಷ್ಟು ಅನುಮಾನಗಳು ಹಾಗೆ ಇದ್ವು. ಆದ್ರೂ ಅಶುತೋಷ್ ಅವ್ರ ಬಳಿ ಅದನ್ನೆಲ್ಲ ಕಿತ್ಕೋಕೆ ಹೋಗ್ಲಿಲ್ಲ. ಕಾಲ ಅನ್ನೋದು ಹಾಗೆ ಅಲ್ವಾ, ಎಲ್ಲಾನು ತಿಳಿಸುತ್ತೆ ಅಂತ ಸುಮ್ಮನಾಗ್ತಾರೆ. ಅರಮನೆ ತರ ಮನೇಲಿ ಇದ್ದ ಶ್ರೇಷ್ಠಳಿಗೆ ಆ ಹುಡ್ಗನ ಮನೆ ನೋಡಿ ಏನು ತೋಚದಂತಾಗತ್ತೆ. ಮನೆ ಏನೋ ದೊಡ್ಡದೆ, ಆದ್ರೆ ಹೆಂಚಿನ ಮನೆ, ಅದ್ರಲ್ಲೂ ಅವನದ್ದು ಕೂಡು ಕುಟುಂಬ, ಇವಳು ಒಂಟಿಯಾಗಿ ಬೆಳೆದವಳು. ಅವನ ಮನೆ ಹತ್ರ ಅಂಟ್ಕೊಂಡ ಹಾಗೆ ಉದ್ದಕ್ಕೂ ಇರೋ ಮನೆಗಳು ಒಂಥರ ಗಲ್ಲಿ ಏನೋ ಅನ್ಸಿದ್ದಂತೂ ಸುಳ್ಳಲ್ಲ. ಇಬ್ರು ಬೈಕಿಂದ ಇಳಿದು ಮನೆ ಹತ್ರಕ್ ಬಂದು ಇನ್ನೇನು ಒಳಗಡೆಗೆ ಹೋಗ್ಬೇಕು ಅನ್ನೋ ಹೊತ್ತಿಗೆ ಅಲ್ಲೇ ನಿಲ್ಲು ಅನ್ನೋ ಧ್ವನಿ ಕೇಳ್ಸತ್ತೆ. ತುಂಬಾ ವಯಸ್ಸಾದ ಹೆಂಗಸೊಬ್ರು ಬಾಗ್ಲ ಹತ್ರ ನಿಂತಿದ್ರು. ಮುಖದಲ್ಲಿ ಕೆಂಡಾಮಂಡಲವಾದ ಕೋಪವನ್ನ ತುಂಬಿಕೊಂಡು ಸ್ತವನ್ ಕಡೆಗ್ ನೋಡಿ, ಏನೋ ಕುರೂಪಿ ಮುಗ್ದವ್ನೆ, ನಿನ್ ಮುಖಕ್ಕೆ ಮದ್ವೆ ಬೇರೆ ಕೇಡ, ಥೂ ನಿನ್ ಜನ್ಮಕ್ಕಿಷ್ಟ್ ಬೆಂಕಿ ಹಾಕ, ಯಾಕೋ ನಮ್ಮ ಮನೇಲಿ ಹುಡ್ತೆ, ನಿನ್ನಿಂದಾಗಿ ನಾವ್ ಯಾರು ತಲೆ ಎತ್ಕೊಂಡು ತಿರ್ಗಾಡೋ ಹಾಗೆ ಇಲ್ಲ ಅಂತ ಹೇಳಿ ಶ್ರೇಷ್ಠ ಕಡೆಗೆ ನೋಡ್ತಾರೆ. ಒಳ್ಳೆ ಅಪ್ಸರೆ ಹಾಗೆ ಕಾಣ್ತಾ ಇದ್ದ ಅವಳನ್ನ ನೋಡಿ ದೃಷ್ಟಿ ತೆಗೆದು, ನೀನು ಅಶುತೋಷ್ ಅವರ ಮಗಳಲ್ವಾ, ನೀನು ಇವನನ್ನ ಮದ್ವೆ ಆದ ಅಂತ ಕೇಳ್ತಾರೆ. ಅದು ಅಜ್ಜಿ.
ಅಂತ ಅವಳು ಹೇಳ್ತಾ ಇದ್ರೆ, ನೀನೇನು ಹೇಳ್ಬೇಡ, ನನಗ್ ಗೊತ್ತು ಇದೆಲ್ಲ ಇವಂದೇ ಕಿತಾಪತಿ, ನೀನೇನು ಯೋಚನೆ ಮಾಡ್ಬೇಡ, ನಿನ್ಗೆ ಇವನಿಂದ ಬೇಗ ಮುಕ್ತಿ ಕೊಡಿಸ್ತೀನಿ, ನೀನು ಇವನ್ ಹತ್ರನೂ ನಿಂತ್ಕೋಬಾರ್ದು, ಅವನ್ ಮುಖದಲ್ಲಿರೋ ಕುರೂಪಿತನ ನಿನ್ಗೂ ಅಂಟ್ಕೊಳ್ಬಿಡುತ್ತೆ ಅಂತ ಜೋಡಿಗಳಿಬ್ರಿಗೂ ಆಶೀರ್ವಾದ ಮಾಡ್ದೆ ಸ್ತವನನ್ನ ಹೊರಗಡೆಗೆ ನಿಲ್ಲಿಸ್ತಾರೆ ಆ ಅಜ್ಜಿ. ಸ್ತವನ್ ಅಂದ್ರೆ ಶ್ರೇಷ್ಠ ಮದುವೆ ಮಾಡ್ಕೊಂಡಿರೋ ಹುಡುಗನ ಹೆಸರು. ಆ ಕುರೂಪಿ ವ್ಯಕ್ತಿಯ ಹೆಸರೇ ಸ್ತವನ್. ನೀನ್ ಇವತ್ತು ಮಾಡಿರೋ ತಪ್ಪಿಗೆ ನೀನು ಇಲ್ಲೇ ಜಗ್ಲಿ ಮೇಲೆ ಮಲಗ್ಬೇಕು ಅಂತಾರೆ ಸೀತಾ ಅವರು. ಮನೆಯ ಹಿರಿ ಜೀವ ಅವರು, ತಾನು ಹೇಳ್ದಂತೆಯೇ ನಡಿಬೇಕು. ಮತ್ತೆ ಇಡೀ ಮನೆಯ ಜವಾಬ್ದಾರಿಯನ್ನ ತನ್ನ ಕಪ್ಪಿ ಮುಷ್ಟಿಯಲ್ಲಿ ಹಿಡ್ಕೊಂಡಿದ್ರು ಅವರ ಗಂಡ ರಾಮರಾವ್. ಅವರಂತೂ ಹೆಂಡತಿ ಹೇಳಿದ್ದನ್ನೆಲ್ಲ ಕೇಳೋ ಕೋಲೆ ಬಸವ. ಅವರಿಗೆ ಆರು ಜನ ಮಕ್ಕಳು. ಅದರಲ್ಲಿ ಮೊದಲನೆಯವರು ಶರತ್, ಅವರ ಹೆಂಡತಿ ಶಿವಾನಿ, ಅವರಿಬ್ಬರ ಮಗನೇ ಸ್ತವನ್. ಉಳಿದವರೆಲ್ಲರ ಬಗ್ಗೆ ಮುಂದೆ ನೋಡೋಣ. ಅಷ್ಟರಲ್ಲೇ ಶಿವಾನಿ ಅವರು ಸ್ತವನ್ ಬಳಿಗೆ ಬಂದು, ಏನೋ ಇದೆಲ್ಲ, ಆ ಹುಡುಗಿನ ನೀನ್ ಯಾಕೋ ಮದ್ವೆ ಅದೆ ಅಂತ ಕೇಳಿದಾಗ ಅವನು ಸನ್ನೆ ಮಾಡಿ ತೋರಿಸ್ತಾನೆ. ಆಗ ಶಿವಾನಿ ಅವರು, ಯಾಕೋ ಬೇಕಿತ್ತು ಆ ಹುಡುಗಿನ ಮದ್ವೆ ಆಗೋದು, ದೊಡ್ಡವರ ಮನೆ ಹುಡುಗಿ ಬೇರೆ, ನಮ್ಮ ಮನೆಗೆ ಹೊಂದ್ಕೊಳ್ತಾಳ ಅಂತ ಕೇಳಿದಾಗ ಅವನು ಮತ್ತೆ ಸನ್ನೆ ಮೂಲಕ ಅವರು ಬೇಡ್ಕೊಂಡ್ರು, ನನಗೆ ಅವ್ರ ಪರಿಸ್ಥಿತಿ ನೋಡೋಕ್ಕಾಗ್ಲಿಲ್ಲ ಅಂತ ಹೇಳ್ತಾನೆ. ಇವರಿಬ್ಬರ ಸಂಭಾಷಣೆಯನ್ನ ನೋಡ್ತಾ ಇದ್ದ ಸೀತಾ ಅವರು, ನಿಮ್ಮ ಅಮ್ಮ ಮಗಂದು ಮುಗಿತಾ ಮಾತುಕತೆ, ಕುರೂಪಿಗಳ ತಂದು ಅಂತಾರೆ. ಶ್ರೇಷ್ಠಾಗಂತೂ ಇದೆಲ್ಲ ವಿಚಿತ್ರ ಅನಿಸ್ತಾ ಇದೆ. ಅವರು ಇವಳನ್ನ ಅವನಿಂದ ಬೇರೆ ಮಾಡ್ತೀನಿ ಅಂತ ಹೇಳಿದ್ದು ಖುಷಿ ಕೊಟ್ರು. ಇವ್ರು ಯಾಕೆ ಹೀಗೆಲ್ಲ ಮಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ ಅನ್ನೋ ಅನುಮಾನವೂ ಕಾಡಿತ್ತು ಅವಳನ್ನ. ಶಿವಾನಿ ಮತ್ತೆ ಸ್ತವನ್ ಇಬ್ರನ್ನ ನೋಡಿ ಶ್ರೇಷ್ಠಳಿಗೆ ಆಶ್ಚರ್ಯವಾಗಿತ್ತು. ತಾಯಿ ಮಗಂದು ಇಬ್ರದ್ದು ಒಂದೇ ರೂಪ, ಕಪ್ಪು. ಸ್ತವನ್ ತಾಯಿಯ ಪ್ರತಿರೂಪದಂತೆ ಇದ್ದ. ಸೀತಾ ಅವರು ಶ್ರೇಷ್ಠ ಕಡೆಗೆ ನೋಡಿ, ನೋಡು, ನೀನು ಈ ಮನೆಯಲ್ಲಿ ಇರ್ಬೇಕಂದ್ರೆ ನೀನು ಇವರಿಬ್ರ ಜೊತೆಗೆ ಮಾತಾಡ್ಬಾರ್ದು, ಮತ್ತೆ ಈ ಮನೆ ಅರ್ಧಕ್ಕೆ ಒಂದು ಗೆರೆ ಎಳ್ದಿದೆ ನೋಡು, ಅದನ್ನ ದಾಟಿ ಹೋಗೋ ಹಾಗಿಲ್ಲ ನೀನು ಅಂತ ಹೇಳಿದಾಗ ಶ್ರೇಷ್ಠಾಗೆ ಇನ್ನೂ ಖುಷಿ ಆಗತ್ತೆ. Thanks ಅಜ್ಜಿ, ನೀವಾದ್ರೂ ಅರ್ಥ ಮಾಡ್ಕೊಂಡು ಬೇರೆ ಇರೋ ತರ ಮಾಡಿದ್ರಿ. ಫಸ್ಟ್ ನಾನು ಈ ಮನೆಯಿಂದ ಹೊರಗಡೆಗೆ ಹೋಗ್ಬೇಕು, ನನಗೆ ಅವನ ಜೊತೆಗೆ ಬಾಳೋಕೆ ಇಚ್ಛೆ ಆಗ್ಲಿ ಮನಸ್ಸಾಗ್ಲಿ ಇಲ್ಲ ಅಂತ ಶಿವಾನಿ ಅವ್ರ ಕಡೆಗೆ ನೋಡಿ ಆ ಗೆರೆ ದಾಟಿ ಹೋಗೇ ಬಿಡ್ತಾಳೆ ಶ್ರೇಷ್ಠ. ಅದನ್ನ ನೋಡಿದ ಶಿವಾನಿ ಅವರು ಅಳ್ತಾ, ಯಾಕತ್ತೆ ಹೀಗ್ ಮಾಡಿದ್ರಿ, ಅವರಿಬ್ರು ಗಂಡ ಹೆಂಡ್ತಿ, ಅವರಿಬ್ರು ಒಟ್ಟಿಗೆ ಇರ್ಬೇಕು, ಯಾಕೆ ಅವರನ್ನ ಬೇರೆ ಬೇರೆ ಮಾಡಿದ್ರಿ, ಬೇಡ ಅತ್ತೆ, ಇವರಿಬ್ರು ಜೀವನನ ಹಾಳ್ ಮಾಡ್ಬೇಡಿ, ಆ ಹುಡ್ಗಿ ಈಗ ಒಪ್ಲಿಲ್ಲ ಅಂದ್ರು ಯಾವತ್ತಾದ್ರೂ ಒಂದು ದಿನ ಒಪ್ಪೆ ಒಪ್ತಾಳೆ, ಯಾಕಂದ್ರೆ ನನ್ನ ಮಗ ಅಪರಂಜಿ, ನೋಡೋಕೆ ಕಪ್ಪುಗೆ ಚೆನ್ನಾಗಿಲ್ಲ ಅಂದ್ರೆ ಏನಾಯ್ತು, ತುಂಬಾ ವಿಶಾಲವಾದ ಮನಸ್ಸು ಅವನದ್ದು. ನಿಮ್ಮ ಕೈ ಮುಗಿತೀನಿ ಅತ್ತೆ, ದಯವಿಟ್ಟು ಅವರಿಬ್ಬರನ್ನ ಬೇರೆ ಮಾಡಬೇಡಿ ಅಂತ ಕೇಳ್ಕೊಳ್ತಾರೆ ಶಿವಾನಿ. ಆಗ ಸೀತಾ ಅವರು, ಜಗತ್ತಲ್ಲಿ ನಿನ್ ಮಗ ಒಬ್ನೇ ಒಳ್ಳೆಯವನು ನೋಡು, ನಾನು ಕೂಡ ಅವತ್ತು ಹಾಗೆ ಕೇಳ್ಕೊಂಡೆ ನನ್ನ ಮಗನನ್ನ ನನಗೆ ಬಿಟ್ಕೊಡು ಅಂತ, ಆದ್ರೆ ನೀನು ಕೇಳಿದ್ಯಾ ಅಂತಾರೆ ಸೀತಾ ಅವರು. ಆಗ ಶಿವಾನಿ ಅವರು, ನನ್ನ ಪರಿಸ್ಥಿತಿ ಆ ದಿನ ಬೇರೆನೇ ಇತ್ತು ಅತ್ತೆ, ಆದ್ರೆ ಇವರಿಬ್ಬರ ಪರಿಸ್ಥಿತಿ ಬೇರೆನೇ ಇದೆ. ನಾನು ಆಗ ಗರ್ಭಿಣಿ ಆಗಿದ್ದೆ, ಅದಕ್ಕೆ ನಿಮ್ಮ ಮಗನನ್ನ ಬಿಟ್ಕೊಡ್ಲಿಲ್ಲ. ಆದ್ರೆ ಇವರಿಬ್ಬರಿಗೂ ಮದುವೆ ಆಗಿದೆ, ನನ್ನ ಮಗನಿಗೆ ಅನ್ಯಾಯ ಮಾಡಬೇಡಿ ಅತ್ತೆ ಅಂತ ಕೇಳ್ಕೊಳ್ತಾರೆ ಶಿವಾನಿ. ನೋಡು, ಈಗ ಇವರಿಬ್ಬರನ್ನ ಒಂದು ಮಾಡಿದ್ರೆ ಮತ್ತೆ ಕಪ್ಪುಗೆ ಕುರೂಪಿಯಾಗಿರೋ ಮಗುನೇ ಹುಟ್ಟುತ್ತೆ, ನನಗೆ ಅದು ಬೇಕಾಗಿಲ್ಲ. ಅದಕ್ಕೆ ಅಂತಾನೆ ನಾನು ಇವನಿಗೆ ಮದುವೆ ಆಗೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಈಗ್ಲೂ ಅಷ್ಟೇ, ಮದುವೆ ಆಗಿದ್ದಾರೆ, ಆದ್ರೆ ಜೊತೆಗೆ ಬಾಳ್ಮೆ ಮಾಡೋದಕ್ಕೆ ನಾನು ಬಿಡಲ್ಲ ಅಂತಾರೆ ಸೀತಾ ಅವರು. ಆದ್ರೆ ಅವ್ರಿಗೇನ್ ಗೊತ್ತು, ಇವರಿಬ್ರನ್ನ ಒಂದು ಮಾಡಿದ ದೇವ್ರೆ ಇವರಿಬ್ರನ್ನ ಹತ್ತಿರ ಮಾಡ್ತಾನೆ ಅಂತ. ಸೀತಾ ಅವರು ಒಳಗಡೆಗೆ ಹೋಗಿದ್ದನ್ನ ನೋಡಿ ಶಿವಾನಿ ಅವರು ಸ್ತವನ್ನನ್ನ ತಪ್ಕೊಂಡು ಅಳ್ತಾ, ನಿನ್ನ ಜೀವನ ಹಾಳಾಗಿದ್ದು ನನ್ನಿಂದಲೇ ಮಗ್ನೆ, ನಾನು ನಿಮ್ ಅಪ್ಪನ ಜೊತೆಗೆ ಅವತ್ತು ತಪ್ಪು ಮಾಡದೇ ಇದ್ದಿದ್ರೆ ನೀನು ಹುಡ್ತಾನೆ ಇರ್ಲಿಲ್ಲ. ನನ್ಗೆ ಇರೋ ಕಳಂಕನ ಹೇಗೋ ಸಹಿಸ್ಕೊಂಡೆ, ಆದ್ರೆ ನನ್ನ ಮಗನಿಗೂ ನನ್ನ ರೂಪನೇ ಬರೋ ಹಾಗೆ ಮಾಡ್ದ ಆ ದೇವ್ರು. ನಿನಗೂ ಇದು ತಪ್ಪಿದ್ದಲ್ಲ ಮಗನೇ, ನಾನು ಏನೋ ಮಾಡ್ಲಿ, ಈ ಪಾಪಿಯಿಂದ ನಿನ್ನ ಜೀವನನೂ ನರಕ ಆಗೋಯ್ತಲ್ಲ ಮಗ್ನೆ ಅಂತ ಇನ್ನು ಜೋರಾಗಿ ಅಳ್ತಾರೆ. ಆದ್ರೆ ಅವನು ಮಾತ್ರ ಮೌನಿಯಾಗಿ ಶಿವಾನಿ ಅವರನ್ನ ಸಮಾಧಾನ ಮಾಡ್ತಾ ಇದ್ದ. ಹಾಗಾದ್ರೆ ಸ್ತವನ್ಗೆ ನಿಜವಾಗ್ಲೂ ಮಾತು ಬರಲ್ವಾ? ಹಾಗೊಂದ್ ವೇಳೆ ಮಾತು ಬಂದ್ರು ಸೀತಾ ಅವರು ಶಿವಾನಿ ಅವ್ರಿಗೆ ಅಷ್ಟೊಂದು ಬೈಯೋವಾಗ ಯಾಕೇನು ಮಾತಾಡ್ಲಿಲ್ಲ? ಇತ್ತ ಒಳಗಡೆಗ್ ಬಂದ ಶ್ರೇಷ್ಠಾಗೆ ರೂಮ್ನ ನೋಡಿ ತಲೆ ಕೆಟ್ಟ ಹೋಗುತ್ತೆ. ಅಲ್ಲಲ್ಲಿ ಹಗ್ಗದಲ್ಲಿ ಉದ್ದುದ್ದಕ್ಕೆ ನೇತ್ ಹಾಕಿರೋ ಬಟ್ಟೆಗಳು, ಮಲ್ಗೋಕೆ ಒಂದ್ ಮಂಚ ಕೂಡ ಇರ್ಲಿಲ್ಲ. ಇದು ಒಂದ್ ಮನೆನಾ? ಒಂದ್ ಮಂಚ ಇಲ್ಲ, ಏನಿದು ಹೀಗೆಲ್ಲ ಬಟ್ಟೆ ಹಾಕಿದರೆ ಎಲ್ಲ ನನ್ನ ಹಣೆ ಬರಹ ಅಂತ ಮೇಲ್ ನೋಡಿದ್ರೆ ಫ್ಯಾನ್ ಇರ್ದೇ ಇರೋದನ್ನ ನೋಡಿ ಓ ಮೈ ಗಾಡ್, ಒಂದ್ ಫ್ಯಾನ್ ಕೂಡ ಇಲ್ಲ, ಇನ್ನು ಏನೇನೆಲ್ಲ ನೋಡ್ಬೇಕೋ ನಾನು ಅಂತ ಶ್ರೇಷ್ಠ ಅಂದುಕೊಳ್ತಾ ಇರೋವಾಗ್ಲೇ ಸೀತಾ ಅವರು ಒಳಗಡೆಗೆ ಬಂದು ಏನ್ ಹಾಗ್ ನೋಡ್ತಾ ಇದೀಯಾ ರೂಮ್ನೆಲ್ಲ ಅಂತ ಕೇಳ್ತಾರೆ. ಶ್ರೇಷ್ಠ ಸೀತಾ ಅವ್ರ ಕಡೆಗೆ ನೋಡಿ, ಇದು ಒಂದ್ ರೂಮ್ ಅನ್ಸುತ್ತಾ ನಿಮಗೆ? ನಮ್ ಮನೆ ಹೇಗಿದೆ ಅಂತ ನೋಡಿಲ್ವಾ ನೀವು ಅಂತ ಕೇಳ್ತಾಳೆ. ನೋಡು, ಅದು ನಿನ್ ಮನೆ, ಇದು ನನ್ನ ಮನೆ. ಅಲ್ಲಿ ನೀನು ಹೇಗಿದ್ಯೋ ನನಗೆ ಗೊತ್ತಿಲ್ಲ, ಆದ್ರೆ ಇಲ್ಲಿ ನಾನು ಹೇಳ್ದಾಗೆ ಕೇಳ್ಬೇಕು ನೀನು ಅಷ್ಟೇ ಅಂತ ಸೀತಾ ಅವರು ಹೇಳ್ತಾ ಇದ್ರೆ, ಹಲೋ, ನಾನು ನನ್ನ ಅಪ್ಪನ ಮಾತನ್ನೇ ಕೇಳ್ದೋಳಲ್ಲ, ಈಗ ನಿಮ್ಮ ಮಾತು ಕೇಳ್ತೀನಾ? ನೋ ವೇ, ನಾನು ಹೇಗಿರ್ಬೇಕು ಅಂತ ನಾನು ಥಿಂಕ್ ಮಾಡ್ತೀನಿ ವಿನಃ ನೀವಲ್ಲ.
ನಾನು ಆಗ ಬಂದಿದ್ದು ನೀವು ಹೇಳಿದ್ರಿ ಅಂತ ಅಲ್ಲ, ನನಗೆ ಇಷ್ಟ ಆಯ್ತು ಅಂತ. ಆಗ ಏನೋ ಹೇಳಿದ್ರಿ ಅಲ್ವಾ ಲೈನ್ ದಾಟ್ಬಾರ್ದು ಅಂತ. ನಾನು ದಾಟೇ ದಾಟ್ತೀನಿ, ನಾನು ಎಲ್ಲಿ ಬೇಕಾದ್ರೂ ಓಡಾಡ್ತೀನಿ, ಅದು ನನ್ನಿಷ್ಟ. ಅದನ್ನ ನೀವು ಹೇಳೋ ಅವಶ್ಯಕತೆ ಇಲ್ಲ. ಗಾಟ್ it ಅಂತ ಹೇಳಿ ಆ ರೂಮಿಂದ ಹೊರಗಡೆ ಬರ್ತಾಳೆ ಶ್ರೇಷ್ಠ. ಅವಳು ಮನೆಯೆಲ್ಲ ನೋಡೋಕೆ ಹೋಗ್ತಾಳೆ. ಎಲ್ಲ ಚಿಕ್ಕ ಚಿಕ್ಕ ರೂಮ್ಸು. ರೂಮಿಗೂ ತಲೆ ಬಗ್ಗಿಸ್ಕೊಂಡೇ ಹೋಗ್ಬೇಕಿತ್ತು. ಎಲ್ಲ ರೂಮ್ ನೋಡೋವಾಗ ಒಂದು ರೂಮಲ್ಲಿ ಮಾತ್ರ ಮಂಚ, ಫ್ಯಾನು ಎಲ್ಲ ಇತ್ತು. ವಾವ್, ಈ ರೂಮ್ ತುಂಬಾನೇ ಚೆನ್ನಾಗಿದೆ, ಯಾರ್ದಿರ್ಬಹುದು ಇದು ಅನ್ಕೊಂಡು ಒಳಗಡೆಗೆ ಹೋಗ್ತಾಳೆ. ಶ್ರೇಷ್ಠಾಗೆ ಆ ರೂಮಲ್ಲಿ ಯಾರು ಇದ್ದಂಗೆ ಕಾಣಿಸ್ಲಿಲ್ಲ. ಮತ್ತೆ ಹಿಂದೆ ಬಂದು ಗೆರೆ ಹತ್ರ ನಿಲ್ತಾಳೆ. ಆ ಗೆರೆ ಮುಂಬಾಗಿಲಿನ ನೇರಕ್ಕೆ ಎಳೆದಿತ್ತು. ಅವಳು ಸೀತಾ ಅವರು ಹೇಳಿದ್ದಕ್ಕೆ ಪ್ರತಿಯಾಗಿ ಹೇಳಿದ್ಲು ಬಿಟ್ರೆ ಗೆರೆ ದಾಟೋ ಪ್ರಯತ್ನವನ್ನೇನೂ ಮಾಡ್ಲಿಲ್ಲ. ಯಾಕೆಂದ್ರೆ ಅವಳಿಗೆ ಸ್ತವನಿಂದ ಅಂತರ ಕಾಯ್ಕೊಳ್ಬೇಕಿತ್ತು. ಶ್ರೇಷ್ಠ ವಾಪಸ್ ತನ್ನ ರೂಮಿಗೆ ಬಂದಾಗ ರೂಮಲ್ಲಿ ಯಾರೋ ಇದ್ದಂಗೆ ಕಾಣಿಸುತ್ತೆ. ಯಾರ್ ನೀವು ಅಂತ ಕೇಳ್ತಾಳೆ ಶ್ರೇಷ್ಠ. ಹಾಯ್, I am Anugna ಅಂತ ನಗ್ತಾಳೆ ಆ ಹುಡುಗಿ. ಶ್ರೇಷ್ಠ ಕೂಡ ಪ್ರತಿಯಾಗಿ ನಗು ಬೀರಿ ಹಾಯ್, I am ಶ್ರೇಷ್ಠ ಅಂತಾಳೆ. Nice name. ನೀವು ಆ ಸ್ತವನ್ನ ಮದ್ವೆ ಆದ್ರಿ ಅಂತೆ, ಯಾಕೆ ನಿಮ್ಗೆ ಬೇರೆ ಯಾರು ಹುಡ್ಗನೇ ಸಿಗ್ಲಿಲ್ವಾ? ಅವನ್ ಮುಖ ನೋಡಿ ಬೆಳಗ್ಗೆ ನೀವ್ ಎದ್ರಿ ಅನ್ಕೊಳ್ಳಿ, ಆ ದಿನ ಪೂರ್ತಿ ನಿಮ್ ದಿನ ಕೆಡ್ತು ಅಂತಾನೆ ಅರ್ಥ ಅಂತಾಳೆ ಕೋಪದಿಂದ ಅನುಜ್ಞ. ಶ್ರೇಷ್ಠ ಮಾತ್ರ ಅವಳ ಮಾತುಗಳನ್ನ ಕೇಳಿ ಅವಳ ಮಾತುಗಳಲ್ಲಿ ಆಸಕ್ತಿ ಇಲ್ದೇ ಇರೋಳಂತೆ, ನನಗೆ ಒಂದು ಡ್ರೆಸ್ ಬೇಕಿತ್ತು, ಈ ಸ್ಯಾರಿಲಿ ಓಡಾಡೋಕ್ಕೂ ಕಷ್ಟ ಆಗ್ತದೆ, ಆದ್ರೆ ನನಗೆ ನೀನು ಹಾಕೊಂಡಿರೋ ಥರ ಡ್ರೆಸ್ ಬೇಡ, ನೈಟ್ ವೇರ್ ಬೇಕು ಅಂತ ಹೇಳಿದಾಗ ಅನುಜ್ಞ ಅವಳನ್ನೇ ನೋಡ್ತಾಳೆ. ಯಾಕೆ ಏನಾಯ್ತು, ಆ ಥರ ಯಾಕೆ ನೋಡ್ತಾ ಇದೀಯಾ ಅಂತ ಕೇಳ್ತಾಳೆ ಶ್ರೇಷ್ಠ. ನಿಮ್ಗೆ ಗೊತ್ತಿಲ್ವಾ, ಸೀತಜ್ಜಿಗೆ ಇಂತಹ ಡ್ರೆಸ್ ಎಲ್ಲ ಆಗ್ಬರಲ್ಲ, ಅವ್ರ ಪ್ರಕಾರ ಮದ್ವೆ ಆಗಿರೋರು ಸ್ಯಾರಿನೇ ಉಡ್ಬೇಕು ಅಂತಾಳೆ. ನಾನು ಅವ್ರಿಗೆ ಹಾಕೊಳ್ಳಿ ಅಂತ ಏನು ಹೇಳ್ತಾ ಇಲ್ಲ ಅಲ್ವಾ, ನನಗ್ ಬೇಕು ನಾನ್ ಹಾಕೊಳ್ತೀನಿ ಅಂತ, ನಾನು ಇರೋದೇ ಹೀಗೆ, ಈಗ ಏನ್ ಕೊಡ್ತೀಯೋ ಕೊಡಲ್ವೋ ಅಂತ ಶ್ರೇಷ್ಠ ಕೇಳಿದ ಕೂಡಲೇ ಒಂದ್ ನಿಮಿಷ ಇರಿ ತರ್ತೀನಿ ಅಂತ ತಂದು ಕೊಡ್ತಾಳೆ ಅವಳು. ಶ್ರೇಷ್ಠ ಅವಳನ್ನ ನೋಡಿ, ಅಜ್ಜಿಗಾಗಲ್ಲ ಅಂತೀಯಾ, ಮತ್ತೆ ನೀನ್ ಹೇಗೆ ಈ ಡ್ರೆಸ್ ಹಾಕ್ತೀಯಾ ಅಂತ ಕೇಳ್ತಾಳೆ. ಅದು ಅದು ಅಂತ ತೊದಲ್ತಾಳೆ ಅನುಜ್ಞ. ಪರವಾಗಿಲ್ಲ ಬಿಡು, ಇನ್ನೊಂದಿನ ಹೇಳುವೆ ಅಂತೆ, ಈಗ ನೀನು ಹೊರಗಡೆಗೆ ಹೋದ್ರೆ ನಾನು ಡ್ರೆಸ್ ಚೇಂಜ್ ಮಾಡ್ಕೋತೀನಿ ಅಂದಾಗ ಅನುಜ್ಞ ಹೊರಗಡೆಗೆ ಹೋಗ್ತಾಳೆ. ಶ್ರೇಷ್ಠ ಹೊರಗಡೆಗೆ ಬಂದಾಗ ಅನುಜ್ಞ ಅವಳನ್ನ ನೋಡ್ತಾ ಹಾಗೆ ನಿಲ್ತಾಳೆ. ಮೈಗೆ ಅಂಟ್ಕೊಂಡಿರೋ ಶರ್ಟ್ ಮತ್ತೆ ಮೊಣಕಾಲಿನವರೆಗೂ ಇರೋ ತ್ರೀ ಫೋರ್ ಪ್ಯಾಂಟ್, ಹಣೆಯಲ್ಲಿದ್ದ ಕುಂಕುಮನೂ ಇಲ್ಲ, ಕೈಯಲ್ಲಿ ಒಂದು ಗಾಜಿನ ಬಳೆನೂ ಇಲ್ಲ, ಕೊರಳಲ್ಲಿ ಇರೋ ಮಾಂಗಲ್ಯ ಸರವು ಕಾಣೆಯಾಗಿತ್ತು. ಅನುಜ್ಞಾಗಂತೂ ಶ್ರೇಷ್ಠನ ನೋಡಿ ಗಾಬರಿ ಆಗತ್ತೆ. ಅದಕ್ಕೆ ಇದೇನು ಎಲ್ಲಾನು ತೆಗ್ದಿದ್ದೀರಾ, ಅಜ್ಜಿ ನೋಡಿದ್ರೆ ಅಷ್ಟೇ ಕತೆ ನಿಮ್ದು ಅಂದಾಗ, ಸೀತಾ ಅವರು ಶ್ರೇಷ್ಠಳ ಹಿಂದೆನೆ ಬರ್ತಾ ಇರೋದನ್ನ ನೋಡಿ ಭಯದಿಂದ, ಪ್ಲೀಸ್ ಈ ಡ್ರೆಸ್ನ ನಾನು ಕೊಟ್ಟೆ ಅಂತ ಮಾತ್ರ ಹೇಳಬೇಡಿ ಅಂತ ಅನುಜ್ಞಾ ಅಲ್ಲಿಂದ ಹೊರಟು ಹೋಗಿದ್ಲು. ಶ್ರೇಷ್ಠಗೆ ಅವಳು ಯಾಕೆ ಭಯದಿಂದ ಹೋದ್ಲು ಅಂತ ತಿಳಿಲಿಲ್ಲ. ಅಷ್ಟರಲ್ಲೇ, ಏಯ್ ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ಯಾ ಅಂತ ಕೇಳಿದಾಗ ಶ್ರೇಷ್ಠ ಆ ಧ್ವನಿ ಬಂದ ಕಡೆಗೆ ತಿರುಗ್ತಾಳೆ. ಅಲ್ಲಿ ಸೀತಾ ಅವರು ನಿಂತಿದ್ದನ್ನ ನೋಡಿ, ಓ ಇದಕ್ಕ ಅವಳು ಓಡಿದ್ದು, ಒಳ್ಳೆ ಹುಲಿ ಕಂಡಿರೋರ್ ತರ ಆಡ್ತಿದ್ಲು, ನಾನು ಏನೋ ಅನ್ಕೊಂಡೆ ಅಂದಾಗ ಸೀತಾ ಅವರು ಕೋಪದಿಂದ ಶ್ರೇಷ್ಠಳನ್ನ ನೋಡಿ, ಇದೇನಿದು, ಇದೇನ್ ವೇಷ ನಿಂದು, ಹೋಗಿ ಲಕ್ಷಣವಾಗಿ ಸೀರೆ ಉಟ್ಕೊಂಡು ಬಾ ಹೋಗು ಅಂತ ಸ್ವಲ್ಪ ಜೋರಾಗಿ ಹೇಳ್ತಾರೆ. ಆದ್ರೆ ಶ್ರೇಷ್ಠ ಮಾತ್ರ ಆ ಮಾತುಗಳು ತನಗಲ್ವೇನೋ ಅನ್ನೋವಂತೆ ಬೇರೆ ಕಡೆಗೆ ನೋಡ್ತಾ ನಿಲ್ತಾಳೆ. ಆಗ ಸೀತಾ ಅವರು ಕೋಪದಿಂದ ಶ್ರೇಷ್ಠಳನ್ನೇ ನೋಡ್ತಾ ಅವಳನ್ನ ಅವ್ರ ಕಡೆ ತಿರುಗಿಸ್ಕೊಂಡು, ಏನೇ ನಾನು ಹೇಳಿದ್ದು ನಿನಗೆ ಕೇಳಿಸ್ತಿಲ್ವಾ ಅಂತ ಹೇಳಿದಾಗ, ಕೇಳಿಸ್ತು ಅಂತಾಳೆ ಮತ್ತೆ ಬೇರೆಲ್ಲೋ ನೋಡ್ತಾ ಶ್ರೇಷ್ಠ. ನಿನ್ ಹತ್ರನೇ ಹೇಳ್ತಾ ಇರೋದು, ಬಟ್ಟೆ ಬದಲಾಯಿಸ್ಕೊಂಡು ಬಾ ಅಂತಾರೆ ಸೀತಾ ಅವರು. ಬರ್ಲಿಲ್ಲ ಅಂದ್ರೆ ಅಂತ ಹೇಳಿದಾಗ, ನನ್ಗೆ ಎದುರು ಜವಾಬು ಕೊಡ್ತೀಯಾ ಅಂತ ಕೈ ಎತ್ತೋಕೆ ಹೋಗ್ತಾರೆ ಸೀತಾ ಅವರು. ಆಗ ಶ್ರೇಷ್ಠ ಅವರ ಕೈ ಹಿಡ್ಕೊಂಡು, ನೀವು ಬೈದಾಗ ಬೈಸ್ಕೊಂಡು ಹೊಡೆದಾಗ ಹೊಡೆಸ್ಕೊಂಡು ಸುಮ್ಮನೆ ಇರೋದಕ್ಕೆ ನಾನು ನಿಮ್ಮ ಸೊಸೆ ಅಲ್ಲ, ಅದು ನೆನಪಲ್ಲಿ ಇರ್ಲಿ. ನನ್ ಕೈಯು ಸರಿಯಾಗೇ ಇದೆ, ನೀವು ಕೊಟ್ಟಿದ್ದನ್ನ ತಿರುಗಿಸಿ ಕೊಡೋದಕ್ಕೆ ನನಗೂ ಬರುತ್ತೆ ಅಂದಾಗ ಸೀತಾ ಅವರಿಗೆ ಆಶ್ಚರ್ಯ ಅನ್ಸತ್ತೆ. ಯಾಕಂದ್ರೆ ಆ ಮನೆಯಲ್ಲಿ ಯಾರು ಅವ್ರ ಜೊತೆಗೆ ಜಗಳಕ್ಕೆ ಎಳೀತಾ ಇರ್ಲಿಲ್ಲ, ಎಲ್ರಿಗೂ ಅವ್ರಂದ್ರೆ ಅಷ್ಟೇ ಭಯ. ಆದ್ರೆ ಮೊದಲನೇ ಬಾರಿಗೆ ಶ್ರೇಷ್ಠಳ ಮಾತು ಅವರನ್ನ ಅಲುಗಾಡಿಸಿ ಬಿಟ್ಟಿತ್ತು. ಸೀತಾ ಅವರು ಜೋರಾಗಿ ಅಳ್ತಾ, ಅಯ್ಯೋ ಈ ಮನೇಲಿ ನನ್ಗೆ ಹೇಳೋರು ಕೇಳೋರು ಯಾರು ಇಲ್ವಾ, ನನಗೆ ಹೊಡಿತಾ ಇದ್ದಾಳೆ ಈ ಬಿಕ್ನಾಸಿ ಅಂತ ಜೋರಾಗಿ ಅಳೋಕೆ ಶುರು ಮಾಡ್ತಾರೆ. ಆಗ ಮನೆಯಲ್ಲಿ ಇದ್ದವ್ರು ಎಲ್ರೂ ಬೇಗನೆ ಅಲ್ಲಿಗೆ ಬಂದು ನಿಲ್ತಾರೆ. ಯಾಕಮ್ಮ ಏನಾಯ್ತು ಅಂತ ಕೇಳ್ತಾರೆ ಶರತ್ ಅವರು. ನೋಡೋ ನಿನ್ ಸೊಸೆನ ನನ್ಗೆ ಹೊಡಿತಾಳಂತೆ ಅಂತ ಸೀತಾ ಅವರು ಹೇಳಿದ ಕೂಡ್ಲೆ ಶರತ್ ಅವರು ಶ್ರೇಷ್ಠ ಕಡೆಗೆ ನೋಡಿ, ಯಾಕಮ್ಮ ಅವರು ನಿನ್ಗಿಂತ ವಯಸ್ಸಲ್ಲಿ ಹಿರಿಯವರಲ್ವಾ ಅಂತ ಕೇಳ್ತಾರೆ. ನಾನೇನೋ ಮಾಡಿಲ್ಲ ಇವ್ರೆ, ಕಾಲ್ ಕೆರ್ಕೊಂಡು ಜಗಳಕ್ ಬಂದು ಹೊಡಿಯೋಕ್ ಬಂದ್ರು, ಅದಕ್ಕೆ ನನ್ಗೂ ಕೈ ಇದೆ ಅಂದೆ ಅಷ್ಟೆ ಅಂತಾಳೆ ಶ್ರೇಷ್ಠ. ಆದ್ರೂ ಮಗಳೇ ಅಂದಾಗ ಶ್ರೇಷ್ಠ ಅವರನ್ನ ತಡೆದು, ನೋಡಿ ನಾನಿರೋದೇ ಹೀಗೆ, ನನ್ನ ಡ್ರೆಸ್ ಬದಲಾಯಿಸು, ಅದು ಮಾಡಬೇಡ ಇದು ಮಾಡಬೇಡ ಅಂದ್ರೆ ನಾನಂತೂ ಕೇಳಲ್ಲ, ನಾನು ನನ್ನಿಷ್ಟದಂಗೆ ಇರೋದು, ಅದನ್ನ ಮೀರಿ ಯಾರಾದ್ರೂ ಹೇಳಿದ್ರೆ ನನ್ನ ಕಡೆಯಿಂದ ಬರೋ ಉತ್ತರನೇ ಹೀಗಿರುತ್ತೆ, ಇದನ್ನ ನಿಮ್ಮ ಅಮ್ಮನಿಗೆ ಸ್ವಲ್ಪ ತಿಳಿಸಿ ಹೇಳಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ ಶ್ರೇಷ್ಠ. ಕತೆ ಮುಂದುವರಿಯತ್ತೆ. ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.